ಬಾಳೆಹಣ್ಣಿಂದ ಎಷ್ಟು ರುಚಿಯಾದ ತಿಂಡಿ ಮಾಡ್ಬೋದು ಗೊತ್ತುಂಟ? ಹಾಗೆಯೇ ಆರೋಗ್ಯಕ್ಕೂ ಒಳ್ಳೆಯದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗ್ತದೆ ಸಂಜೆ ಹೊತ್ತು ಬರುವಾಗ. ಅದಕ್ಕೆ ನಾನಿಲ್ಲಿ ತಗೊಂಡದ್ದು ನೇಂದ್ರ ಬಾಳೆ. ನೇಂದ್ರ ಬಾಳೆ ಹಣ್ಣೆ ತಗೊಂಡ್ರೆ ಒಳ್ಳೆಯದು. ಸ್ವಲ್ಪ ಗಟ್ಟಿ ಅಲ್ವಾ, ಹಾಗಾಗಿ ಸ್ವಲ್ಪ ಹುಳಿ ಟೈಪು ಇರ್ತದೆ. ಇನ್ನು ಇನ್ನೊಂದು ಪಚ್ಚೆ ಬಾಳೆಹಣ್ಣು ತಗೊಳ್ಬೋದು, ಬೇರೆ ಯಾವುದು ಬೇಡ. ಕೆಲವು ಬಾಳೆಹಣ್ಣು ನೀರು ಬಿಡ್ತದೆ, ಅಂಥ ಬಾಳೆಹಣ್ಣು ಬೇಡ. ಈ ನೇಂದ್ರ ಬಾಳೆ ನೀರು ಬಿಡುವುದಿಲ್ಲ, ಹಾಗಾಗಿ ನೇಂದ್ರ ಬಾಳೆ ತಗೊಂಡಿದ್ದೇನೆ. ನೋಡಿ, ಒಂದು ಬಾಳೆ, ಒಂದು ಕಪ್ಪು ಇಲ್ಲಿ ಬಾಳೆಹಣ್ಣು ತಗೊಂಡಿದ್ದೇನೆ. ಎರಡು ಬಾಳೆಹಣ್ಣು ಕಟ್ ಮಾಡಿ ಅದರಲ್ಲಿ ಸ್ವಲ್ಪ ಎತ್ತಿಟ್ಟಿದ್ದೇನೆ. ಒಂದು ಕಪ್ಪಷ್ಟು ಇಲ್ಲಿ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇದು ಅಷ್ಟೊಂದು ಸಿಹಿ ಇರುವುದಿಲ್ಲ, ಸ್ವಲ್ಪ ಹುಳಿ ಟೈಪ್ ಇರ್ತದೆ. ಅದಕ್ಕೆ ಬೇಕಾದಷ್ಟು ಸಿಹಿಗೆ ಬೆಲ್ಲ ಹಾಕಿದರೆ ಆಯಿತು. ಒಂದು ಕಪ್ಪು ಬಾಳೆಹಣ್ಣಿಗೆ ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ಅರ್ಧ ಮುಕ್ಕಾಲು ಕಪ್ಪು ಸಾಕು. ಆನಂತರ ಸಿಹಿಗನುಸಾರವಾಗಿ ಬೆಲ್ಲ, ಅರ್ಧ ಕಪ್ ಬೆಲ್ಲ ಹಾಕಬೇಕು. ಇನ್ನು ಸಿಹಿ ಸ್ವಲ್ಪ ಜಾಸ್ತಿಯೇ ಬೇಕು ಅಂತಿರುವವರು ಸ್ವಲ್ಪ ಜಾಸ್ತಿ ಹಾಕ್ಬೋದು, ಕಡಿಮೆ ಅಂತಿರುವವರು ಸ್ವಲ್ಪ ಕಡಿಮೆ. ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೇನೆ, ಅಷ್ಟೊಂದು ಸಿಹಿ ಒಳ್ಳೆಯದಾಗೋದಿಲ್ಲ, ಅದಕ್ಕೋಸ್ಕರ. ಆನಂತರ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಕೂಡ ಸೇರಿಸಿ ಹಾಗೇನೆ ಇದನ್ನು ಗ್ರೈಂಡ್ ಮಾಡಲಿಕ್ಕೆ, ನೀರೆಲ್ಲ ಎಂತ ಹಾಕಲಿಕ್ಕಿಲ್ಲ, ಹಾಗೇನೆ ಗ್ರೈಂಡ್ ಮಾಡಿದ್ರಾಯಿತು. ನೋಡಿ, ಈ ರೀತಿ ರೆಡಿಯಾಗಿದೆ. ಎಲ್ಲವೂ ಬಾಳೆಹಣ್ಣೆಲ್ಲವೂ ಗ್ರೈಂಡ್ ಆಗಬೇಕು. ತೆಂಗಿನ ತುರಿ ಇದ್ದರೆ ಪರವಾಗಿಲ್ಲ. ಆನಂತರ ಅದನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಒಂದು ಕಪ್ ಬಾಳೆಹಣ್ಣು ತಗೊಂಡಿದ್ದೇವಲ್ಲ, ಒಂದು ಕಪ್ಪಷ್ಟು ರವೆ, ಒಂದು ಈಕ್ವಲ್ ಕ್ವಾಂಟಿಟಿ ಬಾಳೆಹಣ್ಣು ಎಷ್ಟು ಹಾಕ್ತೇವೆ ಅಷ್ಟೇ ರವೆ ಹಾಕಿದರೆ ಆಯಿತು. ಆನಂತರ ಇದನ್ನು ರವೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಗ್ರೈಂಡ್ ಮಾಡುವಾಗಲಿ ಈಗಾಗಲಿ ನೀರು ಹಾಕಲಿಕ್ಕೇ ಇಲ್ಲ, ಒಂದು ಡ್ರಾಪ್ ಕೂಡ ನೀರು ಹಾಕಲಿಕ್ಕಿಲ್ಲ. ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಆಯಿತು ನೋಡಿ. ಈ ರೀತಿ ಮಿಕ್ಸ್ ಆದ ನಂತರ ನಾನು ಹೇಳಿದಲ್ವ, ಎರಡು ಬಾಳೆಹಣ್ಣಲ್ಲಿ ಕಟ್ ಮಾಡಿ ಒಂದು ಕಪ್ಪಷ್ಟು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ ಅಂತ. ಉಳಿದಂಥ ಬಾಳೆಹಣ್ಣನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡಿ ಇದಕ್ಕೆ ಸೇರಿಸಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಹಾಕಿದರೂ ಆಗ್ತದೆ, ಹಾಕದಿದ್ದರೂ ಆಗ್ತದೆ. ಇದರ ಜೊತೆಗೆ ತೆಂಗಿನಕಾಯಿ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದರೆ ಒಳ್ಳೆಯದಾಗ್ತದೆ. ಬರೇ ತೆಂಗಿನಕಾಯಿ ಕೂಡ ಕಟ್ ಮಾಡಿ ಹಾಕ್ಬೋದು. ಆನಂತರ ನಿಮಗೆ ಬೇಕಾದರೆ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕ್ಕೊಳ್ಳಿ, ತುಂಬ ಪರಿಮಳ ಬರ್ತದೆ. ನನಗೆ ಏಲಕ್ಕಿ ಫ್ಲೇವರ್ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅದಕ್ಕೆ ಹಾಕ್ತಾ ಇಲ್ಲ. ಆನಂತರ ನೋಡಿ, ಚೆನ್ನಾಗಿ ಹಿಟ್ಟು ರೆಡಿಯಾಗಿದೆ. ಬೇರೆ ಬಾಳೆಹಣ್ಣಾದರೂ ಉಂಟಲ್ಲ, ಈಗ ನೀರು ನೀರು ಬಿಡ್ತದೆ. ಅದಕ್ಕೆ ನೇಂದ್ರ ಬಾಳೆಹಣ್ಣು ಇದ್ರೇ ಒಳ್ಳೆಯದು. ಇನ್ನು ಒಳ್ಳೆ ಹಣ್ಣಾದ ಹಣ್ಣು, ತುಂಬ ಕಪ್ಪಾದ ಹಣ್ಣು ಕೂಡ ಬಾಳೆಹಣ್ಣು ಮಾಡ್ಬೋದು. ಅದಕ್ಕೆ ಆದರೆ ಸ್ವಲ್ಪ ಬೆಲ್ಲ ಸಾಕಾಗ್ತದೆ. ಆನಂತರ ಇಲ್ಲಿ ಮಿಕ್ಸ್ ಎಲ್ಲ ಮಾಡಿದ ನಂತರ ಒಂದು ಬಾಳೆ ಎಲೆಯನ್ನು ಚೆನ್ನಾಗಿ ಬಾಡಿಸಬೇಕು. ನಾನಿದು ತುಂಬ ಬೇಗನೆ ಕೊಯ್ದಿಟ್ಟಿದ್ರಿಂದ ಇದು ಆಲ್ರೆಡಿ ಬಾಡಿದೆ. ಹಾಗೆ ಬೆಂಕಿಗೆ ಬಾಡಿಸಬೇಕು ಅಂತಿಲ್ಲ, ಇಲ್ಲಾಂದರೆ ಬೆಂಕಿಗೆ ಬಾಡಿಸಬೇಕು. ಆನಂತರ ನಮಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ಹಿಟ್ಟನ್ನು ಇದಕ್ಕೆ ಬಾಳೆ ಎಲೆಗೆ ಹಾಕ್ಕೊಂಡು ನಾಲ್ಕು ಸೈಡ್ ಕೂಡ ಫೋಲ್ಡ್ ಮಾಡಬೇಕು. ನೋಡಿ, ಈ ರೀತಿ ಈಗ ಎಲ್ಲ ಫೋಲ್ಡ್ ಎಲ್ಲ ಮಾಡಿ ಆಯಿತು ನಂದು. ಈ ಫೋಲ್ಡು ಮಾಡ್ತಾ ಇರುವಾಗ ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. ಈಗ ನೀರು ಬಿಸಿಯಾಗಿದೆ, ಹಾಗೇನೆ ಹಿಟ್ಟೆಲ್ಲ ಬಾಳೆ ಎಲೆಗೆ ಹಾಕಿ ಕೂಡ ಆಯಿತು.
ಇನ್ನಿದ್ರನ್ನು ಬೇಯಿಸುವಂಥದ್ದು. ನೀವು ದೊಡ್ಡ ದೊಡ್ಡದಾಗಿ ಮಾಡಿದರೆ, ಹಿಟ್ಟು ತುಂಬ ತುಂಬ ಹಾಕಿದರೆ ಒಂದು 20ರಿಂದ 25 ನಿಮಿಷ ಬೇಯಿಸ್ಬೋದು. ನಾನಿಲ್ಲಿ ಸಣ್ಣ ಸಣ್ಣದಾಗಿ ಮಾಡಿದ್ದೇನೆ. 15ರಿಂದ 20 ನಿಮಿಷದೊಳಗೆ ಇದು ಬೇಯ್ತದೆ. ಒಂದು 15-17 ನಿಮಿಷದಲ್ಲಿ ಇದನ್ನು ತೆಗಿಬೋದು, ಸಣ್ಣ ಸಣ್ಣದಾಗಿ ಮಾಡಿದಲ್ವ. ಈಗ ನೋಡಿ ಒಳ್ಳೆ ಬೆಂದಿದೆ, ಒಳ್ಳೆ ಪರಿಮಳ ಬರ್ತಾ ಇರ್ತದೆ ಬಾಳೆ ಎಲೆದೆಲ್ಲ. ನೇಂದ್ರ ಬಾಳೆ ಬೇಯುವಾಗ ಮತ್ತು ಈ ಬಾಳೆ ಎಲೆ ಫ್ಲೇವರೆಲ್ಲ ಆವಾಗ ನೋಡಿದರೆ ಒಳ್ಳೆ ಬೆಂದಿರ್ತದೆ. ನೋಡಿ, ಬಾಳೆ ಎಲೆ ಬಣ್ಣ ಚೇಂಜ್ ಆದರೆ ಬೆಂದಿದೆ ಅಂತ ಅರ್ಥ. ಇನ್ನು ಒಂದನ್ನು ಚೆಕ್ ಮಾಡಿದರೆ ಆಯಿತು, ಮಧ್ಯದಲ್ಲಿ ಒಂದು ವೇಳೆ ಬೆಂದಿರದಿದ್ದರೆ ಅಂತ. ಇಷ್ಟು ಸಣ್ಣ ಸಣ್ಣದಾಗಿ ಮಾಡಿದರೆ ಬೇಗ ಬೇಯ್ತದೆ ಅದು. ಈಗ ನೋಡಿ, ಬಿಸಿ ಬಿಸಿಯಾಗಿಯೇ ತುಪ್ಪ ಹಾಕ್ಕೊಂಡು ತಿನ್ನಲಿಕ್ಕೆ ಎಷ್ಟು ಚೆನ್ನಾಗಿ ಇರ್ತದೆ ನೋಡಿ. ಇದನ್ನು ತಣ್ಣಗೆ ಆಗುವವರೆಗೆ ಕಾಯಬೇಕು ಅಂತ ಏನಿಲ್ಲ ನೋಡಿ, ಎಲೆಗೆ ಸ್ವಲ್ಪ ಅಂಟ್ಕೊಳ್ಳೋದಿಲ್ಲ, ಎಲೆಗೆ ಎಣ್ಣೆ ತುಪ್ಪ ಎಂತ ಸವರಲಿಲ್ಲ, ಆದರೆ ಎಷ್ಟು ಚೆನ್ನಾಗಿ ನೀಟಾಗಿ ಎಲೆಯಿಂದ ಎದ್ದೇಳ್ತದೆ ನೋಡಿ. ಹಾಗೆಯೇ ತುಂಬಾ ಸಾಫ್ಟಾಗಿ ತುಂಬಾ ಟೇಸ್ಟ್ ಆಗಿರ್ತದೆ. ಬಿಸಿ ಬಿಸಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ಆಹಾ ಸಖತ್ತಾಗ್ತದೆ. ನೇಂದ್ರ ಬಾಳೆಹಣ್ಣಿದ್ರೆ ಒಮ್ಮೆ ಟ್ರೈ ಮಾಡಿ. ಸಂಜೆ ಟೀಗಂತೂ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗ್ತದೆ ಇದು. ನಾನು ಮಾಡಿದ್ದು ಸ್ವಲ್ಪ ಕಡಿಮೆನೇ ಆಯಿತು, ಮನೆಯಲ್ಲಿ ಸಾಕಾಗಲಿಲ್ಲ, ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಹೇಳ್ತಿದ್ರು. ಎರಡೇ ಬಾಳೆಹಣ್ಣಿದ್ದದಲ್ವ, 2 ಬಾಳೆಹಣ್ಣು ಮತ್ತು 1 ಕಪ್ ರವೆಯಲ್ಲಿ ಇಷ್ಟು ತಿಂಡಿ ಆಗ್ತದೆ ನೋಡಿ. ನಿಮಗೆ ಜಾಸ್ತಿ ಬೇಕಾದರೆ ಎಲ್ಲವನ್ನು ಜಾಸ್ತಿ ಜಾಸ್ತಿ ಹಾಕಿ.